ಅವಶ್ಯಕತೆ ಈಗ ಇದೆ. ಈಗ ನಡೀತಾ ಇರುವಂತಹ ವಿದ್ಯಮಾನಗಳು ನೀವೆಲ್ಲ ನೋಡ್ತಾ ಇದ್ದೀರಾ. ಇದಕ್ಕೆ ಪೂರಕವಾಗಿ ಇಂತಹ ಹೆಚ್ಚು ಹೆಚ್ಚು ನಾವೇನು ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು ಮಾಡಬೇಕಾಗಿದೆ. ಈ ದೇಶ ಒಂದಾಗಿರ್ಲಿಲ್ಲ. ಬ್ರಿಟಿಷರು ಬರೋದಕ್ಕೆ ಮುಂಚೆ ಸುಮಾರು ಐನೂರ ಐವತ್ತು ರಾಜ್ಯಗಳಿದ್ವು. ರಾಜ್ಯಗಳು ಅನ್ನೋದಕ್ಕಿಂತ ರಾಜರಿದ್ರು. ಅಂತ ಸಂದರ್ಭದಲ್ಲಿ ಹಲವರು ಬಂದರು ಕೂಡ ಬ್ರಿಟಿಷರು ಬಂದ ಮೇಲೆ ಈ ದೇಶಕ್ಕೆ ಒಂದು ಸ್ವರೂಪ ಸಿಕ್ತು. ಬ್ರಿಟಿಷರು ತಮ್ಮ ಆಡಳಿತಕ್ಕೆ ಅನುಗುಣವಾಗಿ ವಾಸವರು ಹೇಳಿದಂಗೆ ಮೆಡ್ರಾಸ್ ಪ್ರೆಸಿಡೆನ್ಸಿ, ಬಾಂಬೆ ಪ್ರೆಸಿಡೆನ್ಸಿ ಅಂತ ಹೇಳಿ ಇದನ್ನ ಒಂದು ಐದಾರು ಭಾಗಗಳನ್ನು ಮಾಡಿ ಆಡಳಿತ ಮಾಡ್ತಾ ಇದ್ರು. ಸ್ವಾತಂತ್ರ್ಯ ಸಂಗ್ರಾಮ ಶುರುವಾದಾಗ ಮಹಾತ್ಮ ಗಾಂಧೀಜಿ ಬರೋವರೆಗೂ ಕೂಡ ನಮಗೆ ಬರೀ ಉತ್ತರ ಪ್ರದೇಶ, ಡೆಲ್ಲಿ, ಮಹಾರಾಷ್ಟ್ರದಲ್ಲಿ ಈ ಸ್ವಾತಂತ್ರ್ಯ ಚಳವಳಿ ನಡೀತಾ ಇದ್ದು ದೇಶಾದ್ಯಂತ ವ್ಯಾಪಿಸಿರ್ಲಿಲ್ಲ. ಮಹಾತ್ಮ ಗಾಂಧಿಯವರು ಆ ಕಾಲಕ್ಕೆ ಇಳಿದ ಮೇಲೆ ಅವರು ದೇಶದ ಉದ್ದಗಲಕ್ಕೂ ಸಂಚರಿಸಿ ಇಡೀ ದೇಶವನ್ನು ಒಗ್ಗೂಡಿಸಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸುವ ರೀತಿ ಮಾಡಿದ್ರು. ಈ ದೇಶ ಒಗ್ಗಟ್ಟಾಗಿ ಒಂದು ದೇಶವಾಗೋದಕ್ಕೆ ಮಹಾತ್ಮ ಗಾಂಧಿಯವರ ಕೊಡುಗೆಯನ್ನು ಬಹಳಷ್ಟು ಇದೆ. ಸಂವಿಧಾನ ರಚನೆ ಮಾಡಿದಾಗ ಫಸ್ಟ್ ಆರ್ಟಿಕಲ್ ಹೇಳುತ್ತೆ, India is the union of states ಅಂತ. ಕೇಂದ್ರ ಸರ್ಕಾರ ಯಾವುದೇ ರಾಜ್ಯದ ಮೇಲೆ ತನ್ನ ಇಷ್ಟ ಇಷ್ಟಕ್ಕೆ ಅನುಗುಣವಾಗಿ ಒತ್ತಡ ಹೇರುವಂತಿಲ್ಲ, ಎಲ್ಲ ಸಹಮತ ತಗೊಂಡೇ ಆಡಳಿತ ನಡೆಸಬೇಕು. ಒಂದು ರಾಜ್ಯಕ್ಕೆ ಅನ್ಯಾಯ ಮಾಡಬಾರ್ದು, ಇನ್ನೊಂದು ರಾಜ್ಯಕ್ಕೆ ಮೇಲಾಗಬಾರ್ದು ಅಂತ ಹೇಳಿ ಎಲ್ಲರೂ ಸಮಾನವಾಗಿ ಮಾಡಬೇಕು ಅಂತ ಹೇಳಿ ಸಂವಿಧಾನ ಮೊದಲನೇ ಈ ಚ ಆರ್ಟಿಕಲ್ ಒನ್ ಇಂದ ಆರ್ಟಿಕಲ್ ಫೋರ್ ವರೆಗೂ ಹೇಳುತ್ತೆ. ಆದ್ರೆ ಇವತ್ತು ನಡೀತಾ ಇರೋದೇನು? ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಇವ್ರಿಗೇನಾಗಬೇಕಾಗಿದೆ? ದೇಶದ ಹಿಡಿತ ಸಾಧಿಸಬೇಕು. ಈ ದೇಶ ಎಲ್ಲ ರಾಜ್ಯಗಳಿಗೂ ಅಧಿಕಾರ ಇದ್ರೆ ಹಿಡಿತಕ್ಕೆ ಬರಲ್ಲ, ಈ ರಾಜ್ಯಗಳಿಗಿರೋ ಅಧಿಕಾರ ಕಿತ್ಕೋಬೇಕು, ಕಿತ್ಕೊಂಡೆ ಮಾತ್ರ ಅಧಿಕಾರ ಹಿಡಿಬೋದು ಅಂತ ಹೇಳಿ ಹುನ್ನಾರ ನಡೆಸ್ತಾ ಇದ್ದಾರೆ. ಮೊದಲು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವ ರೀತಿ ಅಧಿಕಾರಕ್ಕೆ ಬಂತು ಅಂತ ನಾವೆಲ್ಲ ನೋಡಿದೀವಿ. ಹಿಂದಿನ ಸರ್ ಕಾಂಗ್ರೆಸ್ ಸರ್ಕಾರ ಬರೀ ಸುಳ್ಳುಗಳು ಹೇಳಿ ಧರ್ಮ ಜಾತಿ ಅಂತ ತಂದಿಟ್ಟು ಅವರು ಅಧಿಕಾರ ಸಾಧಿಸಿದ್ರು. ಮತ್ತು ಅದನ್ನ ಅಧಿಕಾರದನ್ನ ಹಂಗೆ ಮುಂದುವರಿಸ್ಬೇಕಲ್ಲ, ಅದಕ್ಕೆ ನಿರಂತರ ಅವರ ಪಕ್ಷದ ವತಿಯಿಂದ ಇಂತಹ ಕಾರ್ಯಕ್ರಮಗಳು ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ.
ಯಾವತ್ತೂ ಅವರ ವಾಟ್ಸಪ್ ಅಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಬೇರೆ ಪಕ್ಷಗಳನ್ನ ತೆಗೆಯೋ ತೆಗಳೋದು ಬಿಟ್ಟಿಲ್ಲ, ಈ ಧರ್ಮ ಧರ್ಮಗಳ ಸಂಘರ್ಷ ಮಾಡಿಸೋದು ಬಿಟ್ಟಿಲ್ಲ. ಯಾಕೆ ಇದೆಲ್ಲ ಮಾಡ್ತಾರ ಅಂತಂದ್ರೆ ಅವ್ರ ಒಂದೇ ಗುರಿ, ಅಧಿಕಾರ. ಅಧಿಕಾರ ಹಿಡಿಬೇಕಂದ್ರೆ ಏನ್ ಮಾಡ್ಬೇಕು? ನಿಮ್ಮಲ್ಲಿ ದೇವರು ಅನ್ನೋದು ತುಂಬಬೇಕು, ಧರ್ಮ ಅನ್ನೋದು ತುಂಬಬೇಕು. ನಿಮ್ಮ ಧರ್ಮ ಶ್ರೇಷ್ಠ, ಇನ್ನೊಂದು ಧರ್ಮ ವೀಕು ಇಂದ್ ಹೇಳಿ ಇದನ್ನ ಡಿವೈಡ್ ಮಾಡಿದ್ರೆ ಧರ್ಮದ ಪರ ಪರವಾಗಿ ಯಾರು ಹೋರಾಟ ಮಾಡಿ ಅವ್ರಿಗೆ ವೋಟ್ ಹಾಕ್ತಾರೆ ಅಂತ ಹೇಳಿ ಈ ಒಂದು ಕೆಟ್ಟ ದುರಾಲೋಚನೆಯಿಂದ ಇವತ್ತು ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇದೆ. ಅವ್ರಿಗೆ ಕೆಲವು ಪ್ರೋಗ್ರಾಮ್ಸ್, ಕೆಲವು ಈಗ ನಮಗೆಲ್ಲ ಗೊತ್ತು, ಅವರು ಈ ಸಂವಿಧಾನ ಇಷ್ಟಪಡಲ್ಲ, ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಇಷ್ಟಪಡಲ್ಲ, ಈ ಸಂವಿಧಾನದಲ್ಲಿ ಏನೇನು ಹೇಳಿದಾರೋ ಅದನ್ನೆಲ್ಲ ಇಷ್ಟಪಡಲ್ಲ. ಈ ಸಂವಿಧಾನ ಬದಲಾಯಿಸಬೇಕು. ಹೇಗೆ ಮಾಡಬೇಕು? ನೀವೇನೇ ಮಾಡಕ್ ಹೋದ್ರೂ ಕೂಡ ಪಾರ್ಲಿಮೆಂಟ್ ಟೂ ಥರ್ಡ್ ಮೆಜಾರಿಟಿ ಇರಲೇಬೇಕು. ಅಂದ್ರೆ ಎರಡನೇ ಮೂರನೇ ಎರಡರಷ್ಟು ರಾಜ್ಯಗಳು ಒಪ್ಕೋಬೇಕು. ಆದ್ರೆ ಇವರೆಲ್ಲ ತೊಡಕಾಗಿರೋದೇನೆಂದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿರುವಂತ ರಾಜ್ಯಗಳು. ಯಾಕೆ ನಾವು ಭಿನ್ನವಾಗಿದ್ದೀವಿ, ದಕ್ಷಿಣ ಭಾರತದವ್ರು ಯಾಕೆ ಭಿನ್ನವಾಗಿದ್ದೀವಿ ಅಂತಂದ್ರೆ, ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಟೈಮಲ್ಲಿ ಒಂದು ಎರಡು ಪ್ರಮುಖ ಮಸೂದೆಗಳು ತಂದರು. ಅವೇನಪ್ಪಾ ಅಂದ್ರೆ ಸಾಕ್ಷರತಾ ಆಂದೋಲನ ಒಂದು, ಜನಸಂಖ್ಯೆಯ ನಿಯಂತ್ರಣ ಒಂದು. ಅವರು ಹಾಕಿಕೊಟ್ಟ ಅದೇನು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದು ದಕ್ಷಿಣ ಭಾರತದ ದೇಶಗಳು. ಅದಕ್ಕೆ ನಾವು ಪಾಪ್ಯುಲೇಷನ್ ಕಮ್ಮಿ ಇದ್ದೀವಿ, ಹಲವಾರು ಎಜುಕೇಟೆಡ್ಸ್ ಇದೀವಿ. ನಾರ್ತ್ ಇಂಡಿಯನ್ಸ್ ಆ ರೀತಿ ಪಾಲಿಸಲೇ ಇಲ್ಲ. ಅವ್ರು ಯಾವುದೇ ಮಸೂದೆ ತಗೊಂಬಂದ್ರು ಕೂಡ ಟೋಟಲ್ ಅವ್ರಿಗೆ ಬೆಂಬಲ ಸಿಗೋದಿಲ್ಲ. ಯಾಕಂದ್ರೆ ದಕ್ಷಿಣ ಭಾರತಗಳು ಭಿನ್ನವಾಗಿರ್ತವೆ. ಇವತ್ತು ಹಿರಿಯರು ಮಾತಾಡ್ತಾ ಹೇಳಿದ್ರು, ನಾವು ಒಂದು ರೂಪಾಯಿ ತೆರಿಗೆ ಕೊಟ್ರೆ ನಮಗೆ ಸಿಗೋದು ಹದಿಮೂರು ಪೈಸೆ. ಯಾಕೆ ಅಂದ್ರೆ ನಾವು ಅಷ್ಟು ಮುಂದುವರೆದಿದ್ದೀವಿ. ನಾವು ಮುಂದುವರೆದದ್ದು ಇವಾಗ ಒಂದು ತಪ್ಪಾಗ್ಬಿಟ್ಟಿದೆ. ನಾವು ಮುಂದುವರೆದು ಬೇರೆಯೊಬ್ಬರು ಸಾಕುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇಲ್ಲಿ ನಮಗ್ ಬರ್ಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ. ಇದಕ್ಕೆ ಈಗ ಮುಂದೆ ಇವ್ರಿಗೆ ಮಾತು ಕೇಳಲ್ಲ ಅಂತ ಹೇಳಿ ಒಂದು ಸ್ಲೋಗನ್ ತಂದಿದ್ದಾರೆ, ಒನ್ ಪರ್ಸೆಂಟ್ ಒನ್ ವೋಟ್, ಅಂದ್ರೆ ಒನ್ ವೋಟ್ ಒನ್ ವ್ಯಾಲ್ಯೂ ಅಂತ. ಇದು ನಿಮ್ಗೆ ಜಾಸ್ತಿ ಜನಕ್ಕೆ ಏನು ಏನೋ ಒಂದು ಸ್ಲೋಗನ್ ತರ ಮಾಡ್ಕೊಂಡು ಹೋಗ್ಲಿ ಬಿಡಿ ಅಂತ. ಬಟ್ ಇದರ ಈ ಸ್ಲೋಗನ್ ಹಿಂದೆ ಒಂದು ಅರ್ಥ ಇದೆ. ಈಗ ಪಾರ್ಲಿಮೆಂಟ್ ಬಿಲ್ಡಿಂಗ್ ಏನ್ ಕಟ್ಟಿದ್ದಾರೆ, ಎಂಟುನೂರ ನಲವತ್ತು ಸೀಟ್ಗಳಿರೋ ಪಾರ್ಲಿಮೆಂಟ್ ಯಾಕೆ ಕಟ್ಟಿದ್ದಾರೆ ಅಂದ್ರೆ ಅದಕ್ಕೂ ಅವರು ಪ್ರಿಪೇರ್ ಆಗ್ತಾ ಇದ್ದಾರೆ ಮುಂದೆ ಏನ್ ಮಾಡ್ಬೇಕು ಅಂತ. ಈಗ ನಮ್ಮಲ್ಲಿ ದಕ್ಷಿಣ ಭಾರತದಲ್ಲಿ ಒಂದು ಲೋಕಸಭೆಗೆ ಹದಿನಾರರಿಂದ ಹದಿನಾರು ಲಕ್ಷ ವೋಟರ್ಸ್ ಇರ್ತಾರೆ ಒಂದು ಪಾರ್ಲಿಮೆಂಟ್ ಎಲೆಕ್ಟ್ ಮಾಡ್ಬೇಕಾದ್ರೆ. ಆದ್ರೆ ಉತ್ತರ ಭಾರತದಲ್ಲಿ ಬಿಹಾರಲ್ಲಿ, ಯು ಪಿ ಅಲ್ಲಿ ಆಗಲಿ ಅತಿ ಹೆಚ್ಚು ಜನಸಂಖ್ಯೆ ಮೂವತ್ತು ಲಕ್ಷ ಜನ ಸೇರ್ಕೊಂಡು ಒಂದು ಪಾರ್ಲಿಮೆಂಟ್ ನ ಪಾರ್ಲಿಮೆಂಟ್ ಮೆಂಬರ್ ಎಲೆಕ್ಟ್ ಮಾಡ್ತಾರೆ. ಸೊ ಇದನ್ನು ಈಕ್ವಲ್ ಮಾಡಬೇಕು ಅಂತ ಹೇಳಿ ಈ slogan one vote one value ಅಂತ. ಅದಕ್ಕೆ ಇಪ್ಪತ್ತು ಲಕ್ಷ.
ಒಂದು ಪಾರ್ಲಿಮೆಂಟ್ಗೆ ಇಪ್ಪತ್ತು ಲಕ್ಷ ಜನಸಂಖ್ಯೆ ಫಿಕ್ಸ್ ಮಾಡಿದಾಗ ಯು ಪಿ ಬಿಹಾರದಲ್ಲಿ ಯು ಪಿ ಎಲ್ ಆಲ್ರೆಡಿ ಎಂಬತ್ತಿರೋದು ನೂರ ನಲವತ್ತಕ್ಕೆ ಹೋಗುತ್ತೆ. ನಮ್ಮಲ್ಲಿ ಇಪ್ಪತ್ತೆಂಟಿದೆ, ಇಪ್ಪತ್ತಕ್ಕೆ ಇಳಿಬೋದು, ಇಪ್ಪತ್ತೈದಕ್ಕೆ ಇಳಿಬೋದು. ಈಗಾದ್ರೆ ಇಡೀ ದಕ್ಷಿಣ ಭಾರತದಲ್ಲಿ ನಮಗೆ ನೂರ ಮೂವತ್ತೈದರಿಂದ ನೂರ ಮೂವತ್ತು ಪಾರ್ಲಿಮೆಂಟ್ ಸೀಟ್ಸ್ ಇದೆ. ಅದು ನೂರಕ್ಕಿಂತ ಕೆಳಗಡೆ ಇಳಿಯುತ್ತೆ. ನಾಳೆ ದಿನ ಏನು ಮಸೂದೆ ತಂದರೂ ಕೂಡ ನಾವೆಲ್ಲ ಸೇರಿ ಒಟ್ಟಿಗೆ ಬಾಯ್ ಮಾಡ್ಕೊಂಡ್ರು ಕೂಡ ನಾವೇನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮೆಜಾರಿಟಿ ಆ ಕಡೆ ಇರ್ತದೆ. ಈ ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ಇದನ್ನ ನಾವು ಹೆಚ್ಚು ಹೆಚ್ಚು ಜನಕ್ಕೆ ತಿಳಿಸ್ಬೇಕಾಗತ್ತೆ. ನಮಗೆ ಧರ್ಮಕ್ಕಿಂತ ಮುಖ್ಯ ನಮ್ಮಲ್ಲಿ ರಾಷ್ಟ್ರೀಯತೆ ಮುಖ್ಯ. ಈ ರಾಷ್ಟ್ರ ಉಳಿಬೇಕು ಅಂದ್ರೆ ಪ್ರಜಾಪ್ರಭುತ್ವ ಉಳಿಬೇಕು. ಪ್ರಜಾಪ್ರಭುತ್ವನ ನಾಳೆ ದಿನ ಅವ್ರಿಗೆ ಮೆಜಾರಿಟಿ ಸಿಕ್ಕರೆ ನಮ್ಮ ಸಂವಿಧಾನನೂ ಇರಲ್ಲ, ಏನೂ ಇರಲ್ಲ, ನಮಗ್ ರೈಟ್ಸು ಇರಲ್ಲ. ಈಗಲೇ ನಾವು ನಮ್ಮ ಕಣ್ಣು ಮುಂದೆ ನೋಡ್ತಾ ಇದೀವಿ, ನಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಈ ನೀಟ್ ನೀಟ್ ತಂದಿದ್ದಾರೆ, ದಕ್ಷಿಣ ಭಾರತದವ್ರಿಗೆ ಅನ್ಯಾಯ ಆಗ್ತಾ ಇರೋದು. ನಮ್ಮ ನಮ್ಮ ರಾಜ್ಯಗಳು ನಮ್ಮ ನಮ್ಮ ಸ್ಟೂಡೆಂಟ್ಸ್ ಓದಿಸ್ಕೊಂಡು ಮೆಡಿಕಲ್ ಸೀಟ್ ಮಾಡಿ ಡಾಕ್ಟರ್ಸ್ ಮಾಡ್ತಾ ಇದ್ವಿ. ಇವತ್ತು ನಮ್ಗೆ ಅಧಿಕಾರ ಕೊಟ್ಟಿಲ್ಲ. ಇವತ್ತು ಜಾಸ್ತಿ ಜನ ಅಲ್ಲಿಂದ ಮೆಡಿಕಲ್ ಸ್ಟೂಡೆಂಟ್ಸ್ ಆಗ್ತಾ ಇರೋ ನಮ್ಮ ರಾಜ್ಯಗಳಿಗೆ ಸಿಗ್ತಾ ಇಲ್ಲ. ಎಷ್ಟೋ ಜನ ಮಕ್ಕಳು ಅಷ್ಟೆಲ್ಲ ಓದಿಗಳು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಹಿಂದಿ ಹೇರಿಕೆ, ಬ್ಯಾಂಕ್ಗಳ ವಿಲೀನ, ಇದೆಲ್ಲ ಆ ದಿಕ್ಕಿಗೆ ತಳ್ಕೊಂಡು ಏನಂದ್ರೆ ಒಂದು ದೇಶ, ರಾಜ್ಯಗಳಿಗೆ ಅಧಿಕಾರ ಇರಬಾರದು, ಈ ಒಕ್ಕೂಟ ವ್ಯವಸ್ಥೆ ಇರಬಾರದು ಅಂತ ಹೇಳಿ ಒಂದು ಹುನ್ನಾರ ನಡೀತಾ ಅದೇ ದಿಕ್ಕಿನಲ್ಲಿ ನಡ್ಕೊಂಡು ಹೋಗ್ತದೆ. ನಿಧಾನವಾಗಿ ನಡ್ಕೊಂಡ್ರೆ ನಮ್ಗೆ ಯಾರಿಗೂ ಅರಿವಾಗ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಹೆಚ್ಚು ಹೆಚ್ಚು ಗಮನ ಸೆಳಿಬೇಕು, ಎಜುಕೇಟ್ ಮಾಡಬೇಕು. ಇದನ್ನ ಪ್ರತಿ ಮನುಷ್ಯನು ತಿಳಿಸಿದ್ರೆ ಜಾಗೃತರಾಗಿ ನಾವೆಲ್ಲ ಒಗ್ಗಟ್ಟ ಸಂಘಟಿತರಾಗಿ ಹೋರಾಟ ಮಾಡ್ಬೋದು ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸ ಮಾತು.